ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಇನ್ನೇನು ನೋಟಿಫಿಕೇಶನ್ ಆಗ್ತಾ ಇತ್ರಿ, ಯಾವ ಎಕ್ಸಾಮ್ ಅಂದ್ರಪ್ಪ ಅಂದ್ರೆ P C and P S I ಆಗೇ ಆಗ್ತವೆ, ಎಲ್ಲರಿಗೂ ನಮಗೆ ಗೊತ್ತಿರ್ತೈತಿ. ಇದನ್ನ ನಾವು ಯಾವ ರೀತಿ ಸ್ಟಡಿ ಮಾಡಿದ್ರಪ್ಪ ಅಂದ್ರೆ ಆರಾಮ್ಸೆ ಗೆಟ್ಟಿನ ಆಗಬಹುದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ, ಓಕೆನಾ? ಇದೇನು ದೊಡ್ಡ ಇದು ಇಲ್ರಿ, ಇದ್ರಾಗ ಜಸ್ಟ್ ನಾವು ಪ್ರಾಕ್ಟೀಸ್ ಅಥವಾ ನಾವು ಸ್ಟಡಿ ಮಾಡುವಾಗ ಏನೇನು ಫಾಲೋ ಮಾಡಿದ್ವಿ ಅಥವಾ ನಾವು ಸ್ಟಡಿ ಮಾಡಿದಂತಹ ವಿಧಾನನ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡಾಕತ್ತೀನಿ, ಓಕೆನಾ? ಆಮೇಲೆ ನೀವೇನೇನು ಮಾಡ್ಬೇಕಪ್ಪ ಈ ಸಾರಿ ನಾನು ಎಕ್ಸಾಮಲ್ಲಿ ಗೆಟಿನ್ ಆಗ್ಬೇಕಂದ್ರೆ ನೀವೇನೇನು ಆಗಬೇಕು, ಏನೇನು ಮಾಡಬೇಕು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ. ಇಲ್ಲಿ ಆಲ್ರೆಡಿ ನಾ ಬರ್ದಿರೇನ್ರಿ most important especially P C, ಓಕೆನಾ? ಪಿ ಎಸ್ ಐಗೆ ಜಿ ಕೆ ಪೇಪರಲ್ಲಿ ಕವರ್ ಆಗತ್ತೆ ರೀ. ಇವಾಗ ಒಂದು ಸ್ವಲ್ಪ ಪ್ರಶ್ನೆ ಪತ್ರಿಕೆ ಮಟ್ಟ ಹೈ ಆಗಿರೋದ್ರಿಂದ ಸೊ ಅಲ್ಲಿ ಒಂದು ಸ್ವಲ್ಪ ಇನ್ನೊಂದು ಡೆಪ್ತಾಗಿ ಓದಲೇಬೇಕಾಗುತ್ತಾ. ಆದರೆ ಪಿ ಸಿಗೆ ಇಷ್ಟು ಓದಿದರೆ ಸಾಕು ಅಂತ ನನಗೆ ಅನಿಸುತ್ತೆ. ನೀವು ಒಂದು ಸಾರಿ ಇಷ್ಟೇ ಸಾಕ್ರಿ, ಆಲ್ಮೋಸ್ಟ್ ಇಲ್ಲೇ ಎಲ್ಲ ಕವರ್ ಆಗಿಬಿಡ್ತಾವೆ, ಓಕೆ? ನೋಡಿರಿ, ಫಸ್ಟ್ನೇ ಸ್ಟೆಪ್ಪ ನೀವು ಏನು ಅವಾಗಂತೂ ಚಿಗುರು ಇತ್ತು, ಗರುಡ ಇತ್ತು ರೀ, ಎರಡಿತ್ತು. ನಾನು ಸ್ಟಡಿ ಮಾಡ್ಬೇಕಾಗಿರೋದು, ನಾನೇನು ಫಸ್ಟ್ ಸ್ಟಡಿ ಮಾಡಿದ್ರಪ್ಪ ಅಂದ್ರೆ ಒಂದು ಚಿಗುರು ತೊಗೊಂಡಿದ್ದೆ, ಒಂದು ಗರುಡ ತೊಗೊಂಡಿದ್ದೆ. ಎರಡೇ ಬುಕ್ಕ ನಾನು ಸ್ಟಾರ್ಟಿಂಗಲ್ಲಿ ಓದಿದ್ದಂದರೆ, ಓಕೆನಾ? ಇದೇ ಎಷ್ಟಂದರೆ ಮಿನಿಮಮ್ ಸೆವೆಂಟಿ ಸಿಕ್ಸ್ ಮಾರ್ಕ್ಸ್ ತಂದು ಕೊಟ್ಟಿತ್ತು ನನಗೆ ಫಸ್ಟ್ ಎಕ್ಸಾಮಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದು ನಾಲ್ಕು ಸಾವಿರ ಪಿ ಸಿ ಕಾಲ್ಫಾರ್ಮ್ ಆಗಿತ್ತಲ್ಲ, ಅದರಲ್ಲಿ ಇವೆರಡೇ ಬುಕ್ ಓದಿದ್ದೆ, ಸೆವೆಂಟಿ ಸಿಕ್ಸ್ ಮಾರ್ಕ್ಸ್ ಇದೇ ನನಗೆ ತಂದು ಕೊಟ್ಟಿತ್ತು. ಇವಾಗ ಹೊಸ್ದಾಗಿ ಒಂದು ಪರಂ ಬುಕ್ಕ ಬಂದೈತಿ ಇವಾಗ. ಸೊ ಈ ಒಂದು ಪರಂ ಬುಕ್ಕ ಆ್ಯಡ್ ಮಾಡಾಕತ್ತೀನಿ. ನೀವೇನು ಮಾಡ್ಬೇಕಂದ್ರೆ ಫಸ್ಟ್ ಅಂದರೆ ನಾವೇನು ಮಾಡ್ತೀವಿ ಅಂದ್ರಪ್ಪ ಅಂದ್ರೆ ಫಸ್ಟು ದೊಡ್ಡ ದೊಡ್ಡ ಬುಕ್ಕ ಹಿಡ್ಕೊಂಡು ಕುಂದ್ಬಿಡ್ತೀವಿ. ಆ ಥರ ಬುಕ್ಕ ತೊಗೊಂಡು ಈ ಆ ಥರ ಬುಕ್ಕ ತೊಗೊಂಡು ಹಿಡ್ಕೊಂಡು ಸೊ ಚಂಚನ ಅದೇ ಓದೋದು. ಅದೇನು ಆಗುತ್ತೇನ್ರಿ ಅದು ಕೆಲಸ ಅಂದರೆ ಒಂದು ಬುಕ್ಕಲ್ಲಿ ಎಷ್ಟು ಬರ್ತಾರೆ ಮಿನಿಮಮ್ ಒಂದು ಸಬ್ಜೆಕ್ಟಿಂದ ಎಂಟರಿಂದ ಹತ್ತು ಮಾರ್ಕ್ಸ್ ಬರ್ತಾವ, ಹೌದಲ್ಲ? ಎಂಟರಿಂದ ಹತ್ತು ಮಾರ್ಕ್ಸ್ ಬರ್ತಾವ ಅಂದಮೇಲೆ ಆ ಒಂದೇ ಬುಕ್ಕನ ಇಡೀ ಆರು ಏಳು ತಿಂಗಳು ಓದ್ಕೊಂತ ಕುಂದ್ರಪ್ಪ ಅಂದ್ರೆ ಎಕ್ಸಾಮ್ನೇ ಪಾಸ್ ಹಾಕಿವೇನ್ರಿ? ಪಾಸ್ ಹಾಕಿವ? ಇಲ್ಲ. ಸೊ ನಾನು ನಿಮ್ಗೇನು ಹೇಳಕತ್ತೀನಿ ಅಂದ್ರಪ್ಪ ಅಂದ್ರೆ ಫಸ್ಟ್ ಇವ್ನು ಓದ್ರಿ, ಒಂದು ಪರಮ್ಮು, ಚಿಗುರು, ಗರುಡ ಇವು ಮೂರು ಓದ್ರಿ. ಆಮೇಲೆ ನಿಮ್ಗೆ ಇವೆಲ್ಲ ಓದಿದ ಮೇಲೆ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಏನು ಮಾಡ್ಬೇಕಂದ್ರೆ ಕೆ ಎಮ್ ಸುರೇಶ್ ಅವ್ರದ್ದು ಪಿ ಸಿ ಮತ್ತು ಪಿ ಎಸ್ ಐ ಇದ್ರಿ ಅವ್ರ ಎಕ್ಸ್ಪ್ಲೇಷನ್ ಬುಕ್ ಬರುತ್ತೆ ನೋಡ್ರಿ ದಪ್ಪಂದು, ಅದು ತೋರಿಸ್ತೀನಿ ನಿಮಗೆಲ್ಲ ಬುಕ್ಗಳನ್ನು. ನಾನು ಯಾವ ರೀತಿ ಓದಿನ ನಿಮ್ಗೆ ಹೇಳ್ತೀನಿ, ಆಮೇಲೆ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಬಹುದು, ಓಕೆ? ಈ K M Suresh sir book ಐತಲ್ಲ, ಇದು ಕಂಪಲ್ಸರಿಯಾಗಿ ನೀವು ಓದಲೇಬೇಕು ಇದನ್ನು. ಇದರಲ್ಲಿ ಒಂದು ಪರಮ್ ಓದಿದ್ರೆ ಇವಾಗ ಸಾಕು ಅನಿಸ್ತತೆ, ಓಕೆನಾ? ಯಾಕಂದರೆ ಎರಡು ಕಮ್ಯಾಂಡ ಇದೈತಿ, ಸೊ ಬೆಟ್ರ್ ಒಂದೊಂದು ಮಾರ್ಕ್ಸ್ ಇದರಲ್ಲಿ ಬರ್ಬೋದು. ಸೊ ಪರಮ್ ಅಂತೂ ಕಂಪಲ್ಸರಿ ಓದ್ರಿ. ಅದಾದಮೇಲೆ ನಿಮ್ಗೆ ಟೈಮ್ ಉಳಿದ್ರಪ್ಪ ಅಂದ್ರೆ ಚಿಗುರು ಅಥವಾ ಗರುಡ ತೊಗೊಳ್ರಿ. ಇವಂತ್ರ ಎರಡು ಓದಲೇಬೇಕು ನೋಡ್ರಿ, ಚಿಗುರು ಮತ್ತು ಪರಮ್, ಓಕೆ? ಭಾಳ ಏನಿಲ್ಲ, ಎರಡು ಬುಕ್ಕ ತೊಗೊಂಡು ಕಂಪಲ್ಸರಿಯಾಗಿ ನೀವು ಹೆಂಗೆ ಓದ್ಬೇಕಂದ್ರೆ ಲೈನ್ ಬೈ ಲೈನ್ ನಿಮ್ಗೆ ಇದೇ ಪೇಜ್ನಾಗ ಐತಿ ಅಷ್ಟು ಆ ರೀತಿಯಾಗಿ ಓದ್ಬೇಕು ಅದನ್ನು. ಓಕೆ, ಹೇಳ್ತೇನೆ ರೀ ಮುಂದೆ. ಇದಾದಮೇಲೆ ನೆಕ್ಸ್ಟ್ ಪಿ ಸಿ ಮತ್ತು ಪಿ ಎಸ್ ಐದು ಏನು ಪ್ರಶ್ನೆ ಪತ್ರಿಕೆ ಮಾಲಿಕೆ ಬರ್ತಲ್ಲ ನಮ್ಮ ಕೆ ಎಂ ಸುರೇಶ್ ಸರ್ ಸರ್ದು, ಅದನ್ನೊಂದು ಸರಿ ಓದಿ ಕೇಳ್ರಿ. ಓಕೆ, ಇದಾದ್ಮೇಲೆ ಇಷ್ಟು ಮುಗಿದ್ರ ಒಂದನೇ ಸ್ಟೆಪ್ ಎರಡನೇ ಸ್ಟೆಪ್ ಕ್ಲಿಯರ್ ಆಯ್ತಾ? ಇನ್ನು ಮೂರನೇ ಸ್ಟೆಪ್ ಬಂದ್ರಪ್ಪ ಅಂದ್ರೆ ಡೈ ಸೀರೀಸ್ ರೀ. ಈ ಡೈ ಸೀರೀಸ್ ಅವರು ಕೆ ಎಂ ಮುಲ್ಲಾ ಅವ್ರದ್ದು ಏನೋ ಒಂದು ಬುಕ್ ಮಾಡಿದಾರೆ. ಡೈ ಸೀರೀಸ್ ಬರ್ತಾವಲ್ಲ question bank A to Z, K S ಇಂದ ಹಿಡಿದು ಪಿ ಸಿ ಅವ್ರಿಗೂ ಕೂಡ ಅವೆಲ್ಲ ಕ್ವಶನ್ ಬ್ಯಾಂಕ್ ಕಲೆಕ್ಟ್ ಅದಾವ್ರಿ. ಅವನ್ನೆಲ್ಲ ನೀವು ಕಂಪಲ್ಸರಿ ಓದಲೇಬೇಕು. ಓಕೆನಾ? ಇವಾಗ ಯಾವ ರೀತಿ ಓದ್ಬೇಕಂದ್ರೆ ನೀವು ಸುಮ್ಮನೆ ಓದ್ಕೊಂತ ಹೋಗಂಗಿಲ್ಲ ರೀ. ಇವಾಗ ಒಂದು ಪ್ರಶ್ನೆ ಓದಿದ್ಮೇಲೆ ನಾಲ್ಕು ಆಪ್ಷನ್ ಇರ್ತಾವೆ, ಹೌದಲ್ಲ? ಆ ನಾಲ್ಕು ಆಪ್ಷನ್ ಸಂಬಂಧಪಟ್ಟಾಗ ಒಂದೇ ಒಂದು ಲೈನ್ ನಿಮ್ಮ ತಲೆಯಾಗ ಬರಲ್ರಿ, ಅದು ನೀವು ಹೇಳ್ಕ್ಯಂತ ಹೇಳ್ಕ್ಯಂತ ಓದ್ಬೇಕು. ಹ್ಞೂ ಎಕ್ಸಾಂಪಲ್ ಒಂದು ಪ್ರಶ್ನೆ ಓದಿದ್ರಪ್ಪ, ಆ ಪ್ರಶ್ನೆ ಕೆಳಗೆ ನಾಲ್ಕು ಆಪ್ಷನ್ ಇರ್ತಾವೆ. ನಾಲ್ಕು ಆಪ್ಷನ್ ನಮ್ಮ ಕುವೆಂಪು ಅವ್ರ ಬಗ್ಗೆ ಕೊಟ್ಟಿರ್ತಾರೆ, ಅಥವಾ ಈ ಕಡೆ Da Ra Bendre ಅವ್ರ ಬಗ್ಗೆ ಕೊಟ್ಟಿರ್ತಾರೆ, ಅಥವಾ ಈ ಕಡೆ ಇನ್ನೊಬ್ರು ಯಾರೋ K K K S Nisar Ahmed ಬಗ್ಗೆ ಕೊಟ್ಟಿರ್ತಾರೆ, ಇನ್ನೊಬ್ರು ಯಾರೋ ಕೊಟ್ಟಿರ್ತಾರೆ. ಸೊ ಆ ಕುವೆಂಪು ಬಗ್ಗೆ ನಿಮ್ಗೆ ಏನು ಬರ್ತಾವ್ರಿ, ಒಂದು ಎರಡರಿಂದ ಮೂರು ಲೈನ್ ಅಲ್ಲೇ ನೀವು ಬರ್ಕಂತ ಹೋಗ್ಬೇಕು, ಅದು ಹೇಳ್ಕ್ಯಂತ ಹೋಗ್ಬೇಕು. ಆಮೇಲೆ ಈ ಕಡೆ Da Ra Bendre ಬಗ್ಗೆ ಏನೇನು ಬರ್ತಾವೆ ನಿಮ್ಮ ತಲೆಯಾಗ ಅವ್ನು ಹೇಳ್ಕ್ಯಂತ ಹೋಗ್ಬೇಕು. ಹಾಗೆ ಹಂಗೆ ಸುಮ್ಮನೆ ಕ್ವಶನ್ ಆನ್ಸರ್ ಕ್ವಶನ್ ಆನ್ಸರ್ ನೋಡಬಾರ್ದ್ರಿ. ನಿಮ್ಮ ತಲೆಗೆ ಏನೇನು ಬರ್ತಾವು ಅವನ್ನಷ್ಟು ನೀವು ಹೇಳ್ಕ್ಯಂತ ಅಥವಾ ಬರ್ಕಂತ ಹೋಗ್ಬೇಕು ಅಲ್ಲಿ. ಇದು ಇಲ್ಲಿ ಡೈ ಸೀರೀಸಲ್ಲಿ ಬರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಮಾಡುವಂತಹ ಮೆಥಡ್ ಇಲ್ಲಿ ಡೈ ಸೀರೀಸಲ್ಲಿ. ಓಕೆನಾ? ಎಲ್ಲಿ ಕೂಡ ಅಷ್ಟೇ ರೀ, ನೀವು ಓದ್ತಿರ್ತೀರ ಅಂದಮೇಲೆ ಒಂದು ಕಂಪಲ್ಸರಿ ಸೀರೀಸ್ ಕಡ್ಡಿಲಿ ಒಂದು ಈಗ ಇಂಪಾರ್ಟೆಂಟ್ ಐತಪ್ಪ ಪರಮ್ ಅಂತ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಬಂತು, ಪರಮ್ ಅಂತ ನೀವು ಹಿಂಗೆ ರೌಂಡ್ ಹಾಕ್ಯಂತ ಹೋಗ್ಬೇಕು ರೀ. ಚಿಗುರು ಹಿಂಗೆ ರೌಂಡ್ ಮಾಡ್ಕ್ಯಂತ ಹೋಗ್ಬೇಕು ನೀವು, ಹಂಗೆ ಸುಮ್ಮನೆ ಉದ್ದು ಕೂದ್ಕ್ಯಂತ ಹೋಗೋದಲ್ರಿ. ಓಕೆನಾ? ಇದು ಗೊತ್ತಾತ? ಪಿ ಸಿ ಮತ್ತು ಪಿ ಎಸ್ ಐ ಇವೇನು ಬರ್ತಲ್ರಿ ಕ್ವಶನ್ ಬ್ಯಾಂಕ್, ಅದನ್ನು ಕೂಡ ಆ ರೀತಿಯಾಗಿ ಆಪ್ಷನ್ ನೋಡಿದ ತಕ್ಷಣ ನಿಮ್ಗೆ ಏನು ಬರ್ತಾವು ಅದು ನೀವು ಅಲ್ಲಿ ಹೇಳ್ಬೇಕು ಅಲ್ಲಿ, ಅಥವಾ ಅಲ್ಲಿ ಬರೀಬೇಕು, ಒಂದು ಒಂದು ಪದದಲ್ಲಿ ಬರೀಬೇಕು ಅದನ್ನು. ಓಕೆ, ಕಂಪಲ್ಸರಿ ಬರೀಲೇಬೇಕಾ. ನಿಮ್ಮ ಬ ನಿಮ್ಗೇನು ಗೊತ್ತಾಗದೆ ಹೋದ್ರಪ್ಪ ಅಂದ್ರೆ ಈ ಸಲ ಇನ್ನೊಂದು ಸಾರಿ ಓದ್ರಿ, ಆಮೇಲೆ ಅವು ಆಪ್ಷನ್ ನೋಡೋದ್ರಾಗ ನಿಮ್ಗೆ ಅವ್ರ ಬಗ್ಗೆ ನಾಲ್ಕು ನಾಲ್ಕು ಲೈನಾರ ಬರ್ತಾವೆ, ಅಂಥವರ ಅವನ್ನ ನೀವು ಬರ್ಕಂತ ಹೋಗ್ಬೇಕು, ಹೇಳ್ಕ್ಯಂತ ಹೋಗ್ಬೇಕು. ಇಲ್ಲಿ ಮಾಡುವಂಥ ಸ್ಟೆಪ್ ರೀ. ಓಕೆನಾ? ನೆಕ್ಸ್ಟ್ ರೀ, ಸ್ಪರ್ಧಾ ವಿಜೇತ ಮತ್ತು ಪ್ರಜಾವಾಣಿ, ಇದು ಮಾತ್ರ ಕಂಪಲ್ಸರಿ. ಇವೆರಡು ನೋಡ್ರಿ, ಸ್ಪರ್ಧಾ ವಿಜೇತ ಮತ್ತು ಪ್ರಜಾವಾಣಿ, ಆಮೇಲೆ ಮೆಂಟಲ್ ಎಬಿಲಿಟಿ, ಇವು ಯಾರು ಪರ್ಫೆಕ್ಟಾಗಿ ಮಾಡ್ತಾರಲ್ಲ ಮಿನಿಮಮ್ ಅವ್ರಿಗೆ ಎಷ್ಟು ಮಾರ್ಕ್ಸ್ ಬರ್ತಾವ ಅಂದ್ರಪ್ಪ ಅಂದ್ರೆ ಇಲ್ಲಿ ಬರೀ ನೋಡ್ರಿ, ಡಿವೈಡ್ ಮಾಡಿದ್ದೀನಿ ಆಲ್ರೆಡಿ ನಾನು. ಅವರಿಗೆ ಇಪ್ಪತ್ತರಿಂದ ಇಪ್ಪತ್ತು ಮಾರ್ಕ್ಸ್ ಜೇಬ್ನಾಗ ಇದ್ದಂಗೆ ರೀ, ಇಪ್ಪತ್ತು ಮಾರ್ಕ್ಸ್. ಓಕೆ, ಸ್ಪರ್ಧಾ ವಿಜೇತ ಮತ್ತು ಮೆಂಟಾಲಿಟಿ ಮಾಡಿದ್ರೆ ಇಪ್ಪತ್ತು ಮಾರ್ಕ್ಸ್. ಇನ್ನು ಎಷ್ಟು ಫೈಟ್ ಮಾಡ್ಬೇಕು ನಾವು? ಓನ್ಲಿ ಸಿಕ್ಸ್ಟಿ ಮಾರ್ಕ್ಸ್, ಅರವತ್ತು ಮಾರ್ಕ್ಸ್ಗೆ ಅಷ್ಟೇ ನಾವು ಓದಬೇಕು. ಅಲ್ಲಿ ಇಲ್ಲಿ ಇಲ್ಲಿ ಓದಿದ್ದು ನಾವು ಆಲ್ರೆಡಿ ಗೊತ್ತಿರ್ತಾವೆ ನಮ್ಗೆ, ಒಂದು ಮೂವತ್ತರಿಂದ ನಲ್ವತ್ತು ಮಾರ್ಕ್ಸ್ ಈಸಿ ಕೇಳಿಬಿಟ್ಟಿರ್ತಾರೆ ಅವರು. ಇನ್ನು ಫೈಟ್ ಮಾಡ್ಬೇಕಾಗಿರೋದು ನಾವು ಎಷ್ಟು ರೀ? ಓನ್ಲಿ ಥರ್ಟಿ ಮಾರ್ಕ್ಸ್, ಹೌದಲ್ಲ? ಅವನ್ನೇ ನಾವು ಸೂಕ್ಷ್ಮವಾಗಿ ಎಲ್ಲಿ ಕವರ್ ಆಗಬೇಕು ಅಥವಾ ಅವನ್ನ ಐಡೆಂಟಿಫೈ ಮಾಡೋದು ಹೆಂಗಂದ್ರಪ್ಪ ಅಂದ್ರೆ, ಇವು ಕ್ವಶನ್ ಬ್ಯಾಂಕ್ ನೀವು ಓದಿದ್ದಾದ್ರಪ್ಪ ಅಂದ್ರೆ ನಿಮ್ಗೆ ಆರಾಮ್ಸೆ ಗೊತ್ತಾಗ್ಬಿಡ್ತಾವೆ. ಓಕೆನಾ? ಇಲ್ಲಿ ನಾನು ಮಾರ್ಕ್ಸ್ನ ಡಿವೈಡ್ ಮಾಡೀನಿ ಇವಾಗ.
ನೋಡ್ರಿ, ಈ ಪರಮ ಅಥವಾ ಚಿಗುರು ಇವು ಎರಡೇ ಓದಿದ್ರೆ ನಿಮ್ಗೆ ಎಷ್ಟು ಬರ್ತಾವೆ ಅಂದ್ರೆ ಮಿನಿಮಮ್ ಮಿನಿಮಮ್ ಮೂವತ್ತೈದು ಮಾರ್ಕ್ಸ್ ಬರ್ತಾವ್ರಿ. ಮಿನಿಮಮ್ ಹೇಳಕತ್ತೀನಿ ನಾನು. ಪರ್ಫೆಕ್ಟಾಗಿ ಓದ್ಬೇಕಾ, ಲೈನ್ ಬೈ ಲೈನ್ ಓದ್ಬೇಕು. ಮ್ಯಾಕ್ಸಿಮಮ್ ಅಂದ್ರಪ್ಪ ನಲ್ವತ್ತು ಮಾರ್ಕ್ಸ್ ಬರ್ತಾವ್ರಿ. ಮೂವತ್ತೈದರಿಂದ ನಲ್ವತ್ತು ಬಂದೇ ಬರ್ತಾವೆ. ಇವಾಗ ಏನು ಯಾರ್ಯಾರು ಪಿ ಸಿ ಮತ್ತು ಪಿ ಎಸ್ ಆಗಿರ್ತಾರಲ್ಲ, ಆಲ್ಮೋಸ್ಟ್ ಅವೆರಡು ಬುಕ್ ಓದೇ ಇರ್ತೀರಿ. ಯಾಕೆ ಅವೆಲ್ಲ ಓದಲೇಬೇಕು. ಹ್ಞೂ ಕೆಲವೊಬ್ರು ಹೇಳ್ತಾರೆ, ಏ ಡೆಪ್ತಾಗಿ ಓದ್ಬಿಡ್ಬೇಕು, ಅವೆಲ್ಲ ಓದ್ಕೊಂತ ಕುಂದ್ರಪ್ಪ ಶಾರ್ಟ್ ಶಾರ್ಟ್ ಇರ್ತಾವು, ನೋಟ್ಸ್ ಟೈಪ್ ಕೊಟ್ಟಾರ. ಹೌದಲ್ರಿ? ಹೌದ್ರಿ. ಈ ಫಸ್ಟರ ಸ್ವಲ್ಪರ ಓದ್ಬೇಕಿಲ್ರಿ. ಹ್ಞೂ ಅಷ್ಟರ ಓದ್ ಓದಿದಾಗ ಮಾತ್ರ ನಾವು ಎಕ್ಸಾಮ್ ಅಟೆಂಡ್ ಮಾಡ್ತೀವಿ. ಇನ್ನು ಅದನ್ನೂ ಓದೇ ಓದ್ರಪ್ಪ ಅಂದ್ರೆ ಹೆಂಗೆ ಹೇಳ್ರಿ? ಹೌದಲ್ಲ? ಈಗ ಇತಿಹಾಸನ ಇಷ್ಟು ದಪ್ಪ ಬುಕ್ ಇರುತ್ತೆ ರೀ. ಹ್ಞೂ ಅದ್ರ ಎಷ್ಟು ಮಾರ್ಕ್ಸ್ ಬರ್ತಾವೆ ರೀ? ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ಬರ್ತಾವೆ. ಅದನ್ನು ನಾವು ಹಿಡ್ಕೊಂಡು ಕೂತ ಆರು ಏಳು ತಿಂಗಳು ಎಂಟು ತಿಂಗಳು ಓದ್ಕೊಂತ ಕುಂದ್ರಪ್ಪ ಅಂದ್ರೆ ಗಟ್ಟಿನ ಆಗ್ತೀವಿ ನಾವು? ಆಗಲ್ಲ. ಇನ್ನು ಫಾಲೋ ಮಾಡಿರಿ, ನಿಮಗೆ ಹೆಲ್ಪ್ಫುಲ್ ಆದ್ರಪ್ಪ ಫಾಲೋ ಮಾಡಿರಿ. ಇಲ್ಲ ನಾನು ಹೆಂಗೆ ಓದ್ಕೊಂತ ಹೊಂಟೀನಿ ಹಂಗೆ ಓದ್ಕೊಂತ ಹೋದ್ರಪ್ಪ ಹಂಗೆ ಓದ್ಕೊಂತ ಹೋಗ್ರಿ. ನಾನೇನು ನಿಮ್ಗೆ ನಿಮ್ಮ ಇಷ್ಟ ಅದ. ನೆಕ್ಸ್ಟ್ ನೋಡ್ರಿ, ನಮ್ಮೊಂದು ಕೆ ಎಂ ಸುರೇಶ್ ಅವ್ರದ್ದು ಐತಲ್ಲ, ಅದೇನು ಪ್ರಶ್ನೆ ಪತ್ರಿಕೆ ಮಾಲಿಕೆ ಬರ್ತಲ್ಲ, ಅಲ್ಲಿ ಮಿನಿಮಮ್ ಎಂಟು ಮಾರ್ಕ್ಸ್ ಬರ್ತಾವೆ ರೀ, ಮ್ಯಾಕ್ಸಿಮಮ್ ಹತ್ತು ಮಾರ್ಕ್ಸ್ ಬರ್ತಾವೆ. ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಬಂದೇ ಬಂದಿರ್ತಾವೆ. ಅವನ್ನ ನಾವು ಐಡೆಂಟಿಫೈ ಮಾಡ್ಬೇಕು ಅಷ್ಟೇ. ಓಕೆ, ಇಷ್ಟು ಕೊಟ್ಟೇ ಕೊಟ್ಟಿರ್ತಾರೆ ಮಾರ್ಕ್ಸ್, ಪ್ರತಿಯೊಂದು ಬುಕ್ಕ ಇಷ್ಟು ಮಾರ್ಕ್ಸ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬಂದಿರ್ತವೆ. ಒಂದು ಸಾರಿ ಬೇಕಾದ್ರೆ ನೀವು ಸೂಕ್ಷ್ಮವಾಗಿ ನೋಡಬಹುದು ನೀವು. ಓಕೆ, ಇನ್ನು ನೆಕ್ಸ್ಟ್ ಡೈ ಸೀರೀಸ್ ಹೇಳಿದ್ನಲ್ಲ ನಾನು, ಅವು ಹಳೇ ಕೆ ಎಸ್ನಿಂದ ಗ್ರೂಪ್ ಸಿ ಆಯಿತು, ಕೆ ಎಸ್ ಆಯಿತು, ಪಿ ಡಿ ಒ ಆಯಿತು, ಇವೆಲ್ಲ ನಾವು ಪರೀಕ್ಷೆಯನ್ನು ಅಪ್ ಟು ಏನೇನು ನಡೆದಾವಲ್ಲ ಕರ್ನಾಟಕದಾಗ ಅವೆಲ್ಲ ಕ್ವಶನ್ ನಾವು ಓದಿ ಆಮೇಲೆ ಆ ಆನ್ಸರ್ ತಿಳ್ಕೊಂಡು ಆಪ್ಷನ್ ಇರ್ತಕ್ಕಂತಹ ನಾಲ್ಕು ಆಪ್ಷನ್ಗೆ ಒಂದೊಂದು ಎರಡೆರಡು ಲೈನ್ ನಾಲ್ಕು ನಾಲ್ಕು ಲೈನ್ ನಿಮ್ಗೆ ಹೇಳೋಂಥ ಬಂದಾಗ ಮಾತ್ರ ನೀವು ಒಂದು ಎಕ್ಸಾಮ್ಗೆ ಪರ್ಫೆಕ್ಟ್ ಆಗಿರಂತ ಅರ್ಥ ನೋಡ್ರಿ. ಇಷ್ಟು ತಿಳ್ಕೊಂಬಿಡ್ರಿ ನೀವು. ನಾಲ್ಕು ಆಪ್ಷನ್ ಬಗ್ಗೆ ನೀವು ಮಾತಾಡಕತ್ತೀರಾ, ನಾಲ್ಕು ಆಪ್ಷನ್ ಬಗ್ಗೆ ನಿಮ್ಗೆ ಏನೋ ಒಂದು ನಾಲ್ಕು ಮಾತು ಬರಾಕತ್ತಾವ ತಲೆಯಾಗ, ಇಷ್ಟು ಬಂತ ನೀವು ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ನೀವು ಏಯ್ಟಿ ಪರ್ಸೆಂಟ್ ಪ್ರಿಪ್ರೇಷನ್ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಂಬಿಡ್ರಿ. ನಾಲ್ಕು ಆಪ್ಷನ್ಯಾಗ ಆನ್ಸರ್ ಐಡೆಂಟಿಫೈ ಮಾಡೋದಲ್ದ ನಾಲ್ಕರ ಬಗ್ಗೆ ನಿಮ್ಗೆ ಒಂದೊಂದು ಲೈನು ಗೊತ್ತಿಲ್ಲ ಅಂದ್ರಪ್ಪ ಅಂದ್ರೆ ಇಲ್ಲೇ ನೀನು ಟ್ರ್ಯಾಕಿಗೆ ಬಂದಿಲ್ಲ ಅಂತ ಅರ್ಥ. ಇಷ್ಟೇ, ನೀವೇ ಐಡೆಂಟಿಫೈ ಮಾಡಬೇಕು. ಇನ್ನು ನೀವು ಯಾವ ಹಂತದಾಗಿದ್ದೀರ ಅನ್ನೋದು ನೀವೇ ಇವಾಗ ತಿಳ್ಕೊಬಹುದು. ಇವೆರಡು ಕಂಪ್ಲೀಟ್ ಮಾಡಿದ ಮೇಲೆ ನೆಕ್ಸ್ಟ್ ನೀವು ಡೈ ಸೀರೀಸ್ಗೆ ಹೋಗ್ಬೇಕು ರೀ. ಹ್ಞೂ ಒಮ್ಮೆಗೆ ಡೈ ಸೀರೀಸ್ ಇಟ್ಕೊಂಡು ಕುಂತು ಮತ್ತೆ ಮಾಡಬೇಡ್ರಿ, ಮಾನಸಿಕ ಆಗ್ಬಿಡ್ತೀರಿ. ಓಕೆ, ಇದು ಗೊತ್ತಾದ್ರೆ ಡೈ ಸೀರೀಸ್ ಆದಮೇಲೆ ಆಮೇಲೆ ಸ್ಪರ್ಧೆ ಗೊತ್ತಾ, ಮೆಂಟಲ್ ಎಬಿಲಿಟಿ ಕಂಪಲ್ಸರಿ ನಮ್ಮಲ್ಲಿ ಕೇಳೇ ಕೇಳಿದ್ರೆ. ಮೆಂಟಲ್ ಎಬಿಲಿಟಿ ಎಷ್ಟು ಕೊಡ್ತೈತ್ರಿ? ಕರೆಂಟ್ ಅಫೇರ್ಸ್ ಬಗ್ಗೆ ಹೇಳಿದ್ ನಾನು. ಕರೆಂಟ್ ಅಫೇರ್ಸ್ ಆಲ್ಮೋಸ್ಟ್ ಹತ್ತು ಮಾರ್ಕ್ಸ್ ಕರೆಂಟ್ ಅಫೇರ್ಸ್ ತಂದು ಕೊಡ್ತಾವು, ಸ್ವಲ್ಪ ತಲೆಯಾಗಿರಲಿ. ಇನ್ನು ನೆಕ್ಸ್ಟು ನಮ್ಮ ಮೆಂಟಲ್ ಎಬಿಲಿಟಿ ಬಂದ್ರೆ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ಮೆಂಟಾಲಿಟಿ ಬರ್ತಾವೆ. ಹೌದಲ್ರಿ? ಇದೆಲ್ಲರಿಗೂ ಗೊತ್ತಿರ್ತೈತಿ. ಅವನ್ನ ಪರ್ಫೆಕ್ಟ್ ಆಗ್ಬೇಕ್ರಿ, ಇವನ್ ಮಾತ್ರ ಬಿಡಲೇಬಾರ್ದು. ಇದೊಂದು ಹತ್ತು ಮಾರ್ಕ್ಸ್, ಇದೊಂದು ಹತ್ತು ಮಾರ್ಕ್ಸ್, ಇಪ್ಪತ್ತು ಮಾರ್ಕ್ಸು ನಿಮ್ಮ ಪಾಕೆಟ್ನಾಗ ಇದ್ದಂಗೆ ಇವು. ಓಕೆನಾ?
ಇನ್ನು ಅರವತ್ತು ಮಾರ್ಕ್ಸ್ ಅಷ್ಟೇ ನಾವು ಫೈಟ್ ಮಾಡ್ತೀವಿ. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಆರಾಮ್ಸೆ ಆ ಅರವತ್ತು ಮಾರ್ಕ್ಸು ಕೂಡ ಗೆಟಿನ್ ಆಗಬಹುದು. ಅದ್ರಾಗೂ ಕೂಡ ಸ್ಕೂಲ್ ಬುಕ್ಸು ಇವೆಲ್ಲ ಸ್ಕೂಲ್ ಬುಕ್ಸ್ ಮೇಲೆ ಬರ್ದಾರ್ರಿ. ನಿಮ್ಗೆ ಅಷ್ಟು ಟೈಮ್ ಇದ್ರಪ್ಪ ಅಂದ್ರೆ ಒಂದು ಸಾರಿ ಸ್ಕೂಲ್ ಬುಕ್ಸ್ನ ಆರಾಮ್ಸೆ ಓದ್ರಿ. ಅವೇನು ಈಗ ಒಂದು ಎಂಬೆಂಬತ್ತು ಪೇಜ್ ಅದಾವು, ಆರಾಮ್ಸೆ ನೀವು ಒಂದು ತಿಂಗಳಲ್ಲಿ ಎಲ್ಲ ಮುಗಿಸ್ಬೋದು. ಓಕೆನಾ? ಇವು ಓದಿದ ಮೇಲೆ ಓದಿದ್ರಪ್ಪ ಏನು ದೊಡ್ಡದೇ ಅನ್ಸಲ್ಲ ನಿಮ್ಗೆ. ಹ್ಞೂ ಇನ್ನು ನಾನು ಯಾವ ರೀತಿಯಾಗಿ ಓದಿದ್ನೆ ಅಂದ್ರಪ್ಪ ಅಂದ್ರೆ ಇದು ಯಾವ್ದು ಇದು ಗರುಡ ಬುಕ್ ನೋಡಿರಿ. ನಾನು ಫಸ್ಟು ಗಂಗಾವತಿಲಿದ್ದಾಗ ಪರ್ಚೇಸ್ ಮಾಡಿದ್ರಿ ಅದು ಗರುಡ ಬುಕ್ಕು, ಕಾಣಿಸುತ್ತಾ? ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಾಗ ನಾನು ಈ ಫೀಲ್ಡ್ ಎಂಟ್ರಿ ಕೊಟ್ಟಾಗ ಈ ಪರ್ಚೇಸ್ ಮಾಡಿದ್ದೆ. ಇವನ್ ನಾನು ಹಿಂಗೆ ಸ್ಟಡಿ ಮಾಡೋದು ಅಂದ್ರೆ ನನಗೆ ಏನು ತಿಳಿತೈತಿ ಅಲ್ಲೆಲ್ಲ ಬರೆದ್ಬಿಟ್ಟಿರ್ತೀನಿ ಅಲ್ಲಿ. ಆಮೇಲೆ ನಿಮ್ಗೆ ನೋಡ್ಬಹುದು, ಕಾಣಿಸುತ್ತಾ ಇಲ್ಲಿ ಈ ಥರ ರೀ ಮಾರ್ಕ್ ಮಾರ್ಕ್ ಮಾಡೋದು, ಒಂದು ಸೀಸ್ ಪೆನ್ಸಿಲ್ಲಿ ಹಿಂಗೆ ಮಾಡೋದು. So one by one by ಮಾಡ್ಕ್ಯಂತ ಹೋದರೆ ನಮ್ಗೆ ಈಸಿ ಆಗುತ್ತೆ. ಓಕೆ, ಹಿಂಗೆ ನೋಡಿರಿ, ಹಿಂಗೆ line to line line to line ಓದಿದೆ. ಹ್ಞೂ ನೋಡ್ಬೋದು ನೀವು, ಕಾಣಿಸುತ್ತಾ? ಇವೆಲ್ಲ ಅಪ್ಡೇಟು, ಕರೆಂಟ್ ಅಫೇರ್ಸ್ ಅಪ್ಡೇಟ್ ರೀಸೆಂಟಾಗಿ ಏನಾಗಿರ್ತಾವಲ್ಲ ಇವನ್ನ ಅಪ್ಡೇಟ್ ಬರ್ಕೊಳ್ಳೋದು. ಇವಂಗೆಲ್ಲ ಹಿಂಗೆ ಮಾಡಿದಾಗ ಮಾತ್ರ ಎಲ್ಲ ಕಡೆ ಅಷ್ಟೇ ರೀ, ಯಾವ್ದಾರು ನೋಡ್ಬೋದು ನೀವು. ಇದು ಭಾರತ ಮ್ಯಾಪ್ ಇಲ್ಲೇ ಹಾಕಿಬಿಟ್ಟೆ, ನನಗೇನು ಬೇಕು ಒಂದು ಮಾರ್ಕ್ಸ್ ಬೇಕು. ಹ್ಞೂ ಓಕೆ, ಹಿಂಗೆ ಓದ್ರಿ. ಅವೇನು ಬುಕ್ಕ ನಾವು ಪರ್ಚೇಸ್ ಮಾಡಿರ್ತೀವಿ ಅಂದಮೇಲೆ ಒಬ್ಬರು ಮುಟ್ಲೇಬೇಡ ಮುಟ್ಲೇಬೇಡ ಅಂತಂದೇಳಿ ನೀಟಾಗಿ ಇಟ್ಟಿರ್ತೀರಪ್ಪ, ಏನೂ ಆಗ್ಲಾರ್ದಂಗೆ. ಹಂಗಾದ್ರಪ್ಪ ಏನಾರು ಹಾಕೊಂಬಿಡ್ರಿ ಕೆಲಸ. ಹಾಂ, ಬುಕ್ಕ ಒದ್ದಾಡ್ಬೇಕು ನಮ್ಮ ಕೈಯಾಗ ಅವು. ಈ ಚಿಗುರು ಬುಕ್ ನೋಡ್ರಿ, ಚಿಗುರು ಬುಕ್ಕ ಇಲ್ಲಿ ತೋರ್ಸ್ ನೋಡ್ರಿ, ಚಿಗುರು ಬುಕ್ಕ ಆಗಿದ್ದು ನನ್ನ ಕೈಯಾಗ ಕಾಣಿಸುತ್ತಾ? ಅಪ್ ಟು ಲಾಸ್ಟ್ ಪೇಜ್ವರೆಗೂ ಓದಿರ್ತೀನಿ. ಮತ್ತು ಹಿಂಗೆ line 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 ಹಾಕ್ಯಂತ pin to pin ಓದ್ಕ್ಯಂತ ಹೋಗ್ಬೇಕ್ರಿ. ಅವಾಗ ಮಾತ್ರ ನಮ್ಮ ಎಕ್ಸಾಮ್ ಟೈಮ್ಗೆ ಆಟೋಮೆಟಿಕ್ ಅರ್ಥ ಆಗಿಬಿಡುತ್ತೆ ಅದು. ಓಕೆನಾ? ಇನ್ನು ನಮ್ಮದು ಪಿ ಎಸ್ ಐದು ನಾನು ತೊಗೊಂಡಿದ್ದಿಲ್ಲ ರೀ, ಶಬರಿ ಪಿ ಎಸ್ ಐ ತೊಗೊಂಡಿದ್ದೆ. ಕೆ ಎಮ್ ಸುರೇಶ್ ಸರ್ದವ್ರದ್ದು ಪ್ರಶ್ನೋತ್ತರ ಮಾಲ ಇದು, ಏನಂತಾರೆ ಅದಕ್ಕೆ, ಕ್ವಶನ್ ಬ್ಯಾಂಕ್. ಈ ಕ್ವಶನ್ ಬ್ಯಾಂಕ್ ರೀ ಇದು.
ಕಾಣ್ಸಕತ್ತೈತೆ? ಈ ಯಾಕೆ ತೋರ್ಸಕತ್ತೀನಿ ಅಂದ್ರಪ್ಪ ಅಂದ್ರೆ ನಿಮ್ಗೆ ನಾವೇನು ಮಾಡ್ತೀವಿ ಅಂದ್ರಪ್ಪ ಅಂದ್ರೆ ಬುಕ್ಸ್ನ ನೀಟಾಗಿ ರ್ಯಾಪರ್ ಹಾಕಿ ಒಂದು ರೀತಿ ದೇವ್ರ ಮುಂದೆ ಪೂಜೆ ಮಾಡೋಂಗೆ ಮಾಡ್ಕೊಂಡು ಕುಂತಿರ್ತೀವಿ. ಹ್ಞೂ ನೋಡ್ರಿ, ಅಲ್ಲೇ ಮೆಂಟಾಲಿಟಿ ಲೆಕ್ಕ. ನಮ್ಮ ಬುಕ್ ಅಲ್ರಿ, ನಮ್ಮ ಬುಕ್ಕ ನಾವು ಹೆಂಗಾರ ಯೂಸ್ ಮಾಡ್ಕೋಬೋದು ಅವನ್ನ. ಇಲ್ಲಿ ನೋಡ್ರಿ, ಏನೇನು ಬರ್ತಾವೆಲ್ಲ ಬರೆಯೋದು, ಸೀಸ್ ಪೆನ್ಸಿಲ್ ಅಲ್ಲೇ ಮಾರ್ಕ್ ಹಾಕೋದು, ಮಾರ್ಕ್ ಹಾಕ್ಯಂತ ಮಾರ್ಕ್ ಹಾಕ್ಯಂತ ನನ್ನ ತಲೆಯಾಗ ಆ ಟೈಮಿಗೆ ಏನು ಬಂತು ಅವ್ನು ಮತ್ತೆ ಬರ್ಕಂತ ಹೋಗೋದು. ಹ್ಞೂ ನಾನು ಹಿಂಗೆ ಈ ಥರ ಓದ್ಬೇಕಂತ ನಂದಿದು, ನಿಮ್ಮ ಇಷ್ಟ ಅದು. ಕ್ವಶನ್ ಬ್ಯಾಂಕ್ ಫುಲ್ ಮೇಲುಗಡೆ ಅದಾವ್ರಿ. ಇದು ಅರ್ಥ ತನ್ಕೊಳತ್ ನಾನು ನಿಮ್ಗೆ ಇಷ್ಟು ಕಂಪ್ಲೀಟ್ ಆದಮೇಲೆ ಎಲ್ಲ ಒಂದು ಸಾರಿ ಎಲ್ಲ ಸಬ್ಜೆಕ್ಟ್ ಸಂಬಂಧಪಟ್ಟ ಆಥರ್ಸ್ ಬುಕ್ ತೊಗೊಂಡು ಅದೊಂದು ಸರಿ ಓದ್ರಿ. ಆರಾಮ್ಸೆ ನೀವು ಇನ್ನೂ ದೊಡ್ಡ ದೊಡ್ಡ ಹುದ್ದೆನ ರೀಚ್ ಆಗ್ಬೋದು. ನಿಮ್ಗೆ ತಲೆಯಾಗ ಪಿ ಸಿ ಆಗ್ಬೇಕನ್ನೋದಿತ್ತ ಇಷ್ಟು ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಗೆಟ್ಟಿನ ಆಗೇ ಆಗ್ತೀರಿ. ಇದರಲ್ಲಿ ಏನೂ ಡೌಟ್ ಇಲ್ಲ. ಯಾರ್ಯಾರು ಪಿ ಸಿ ಆಗಿರ್ತಾರಲ್ಲ ಅವರೆಲ್ಲರೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಇಷ್ಟೇ ಫಾಲೋ ಮಾಡಿರ್ತಾರೆ. ಇದಕ್ಕಿಂತ ಜಾಸ್ತಿ ಎಲ್ಲೋ ಒಬ್ಬರು ಎಲ್ಲ ಆಥರ್ಸ್ ಬುಕ್ ಫಾಲೋ ಮಾಡಿ, ಗೌರ್ಮೆಂಟ್ ಬುಕ್ ಫಾಲೋ ಮಾಡಿ ಆಗಿರ್ತಾರೆ. ಓಕೆನಾ? ಅದು ಲಾಂಗ್ ಟರ್ಮ್ ಮೆಥಡ್ ಆಗುತ್ತೆ, ಇದು ಶಾರ್ಟ್ ಟರ್ಮ್ ಮೆಥಡ್ ಆಗುತ್ತೆ. ಇದರಲ್ಲಿ ಏನು ಬರಲ್ಲ, ಇದರಲ್ಲಿ ಬಂದೇ ಬರ್ತವು. ಯಾಕಂದ್ರಪ್ಪ ಅಂದ್ರೆ ಅವರು ಕೂಡ ಸ್ಕೂಲ್ ಬುಕ್ ರೆಫರ್ ಮಾಡಿನ ಇವನ್ನೆಲ್ಲ ಬುಕ್ಸ್ನ ಬರ್ದಾರ. ಓಕೆ, ಇವತ್ತಿದ್ದ ನೀವೇನು ಮಾಡಬೇಕು, ಯಾರ್ಯಾರು ಪರ್ಚೇಸ್ ಮಾಡಿರಿ ಅವರು ಇದ್ದರು ಇವನಷ್ಟೇ ಓದ್ರಿ, ಆಮೇಲೆ ದೊಡ್ಡ ದೊಡ್ಡ ಬುಕ್ ಓದ್ರಂತೆ. ಹ್ಞೂ ಸುಮ್ಮನೆ ತಗೊಳ್ಳೋದು ಇಡೋದು, ತಗೊಳ್ಳೋದು ಇಡೋದು, ಹೊಸ ಬುಕ್ ಯಾವ್ದು ಬರ್ತಾವೆ ತಗೊಳ್ಳೋದು, ಮತ್ತು ಸುಮ್ಮನೆ ಟ್ರಂಕ್ನಾಗ ಇಡೋದು, ಅವೆಲ್ಲ ಮಾಡಬೇಡ್ರಿ. ಅವು ಕೊಟ್ಟಂತಹ ದುಡ್ಡಿಗೂ ಕೂಡ ಬೆಲೆ ಸಿಗಲ್ಲ, ಹೌದಲ್ರಿ? ಒಂದೊಂದು ರೂಪಾಯಿನೂ ಕೂಡ ನಾವು ಖರ್ಚು ಮಾಡ್ಬೇಕಂದ್ರಪ್ಪ ಅಂದ್ರೆ ಯೋಚನೆ ಮಾಡೋಕ್ಕಾಗುತ್ತೆ. ಓಕೆ, ಇದು ಅರ್ಥ ಅನ್ಕೊಳ್ತೀನಿ. ಇನ್ನು ಕರೆಂಟ್ ಅಫೇರ್ಸ್ ಮತ್ತು ಸ್ಪರ್ಧಾ ವಿಜೇತ ಓದಲೇಬೇಕು ರೀ. ಸ್ಪರ್ಧಾ ವಿಜೇತ ಪೇಪರ್ ಕಟ್ಟಿಂಗ್ ಇಷ್ಟು ಓದ್ರಿ, ಅಲ್ಲಿ ಆರಾಮ್ಸೆ ಕವರ್ ಆಗುತ್ತೆ. ಇನ್ನು ಮೆಂಟಲ್ ಎಬಿಲಿಟಿ ಈಶ್ವರಗಿರಿ ಸರ್ ಕ್ಲಾಸ್ ಕೇಳ್ರಿ, ಅಲ್ಲಿನೂ ಕೂಡ ನಿಮ್ಗೆ ಈಸಿ ಆಗುತ್ತಾ. ನಾನು ಒಂದು ಹತ್ತು ಟಾಪಿಕ್ ಈಸಿ ಆಗಲಿ ಅಥವಾ ಈಸಿಯಾಗಿ ನಾನು ಮಾಡಿದ್ದೀನಿ ರೀ. ಅಂಥವು ಹತ್ತು ಟಾಪಿಕ್ನ ನಿಮ್ಗೆ ಯಾವ ಬರ್ತಾವು ಅವನಷ್ಟೇ ಹೇಳ್ಕೆ ಹೇಳ್ತೇನೆ. ಓಕೆ, ಮತ್ತೇನಿಲ್ಲ ಅನ್ಕೊಳ್ತೀನಿ. ಡೈ ಸೀರೀಸ್ ಯಾವ ರೀತಿ ಓದ್ಬೇಕು ಅನ್ಕೊಂಡಿನಿ ಹೇಳೀನಿ ರೀ. ಯಾವ ರೀತಿ ಓದ್ಬೇಕಂದ್ರೆ ಡೈ ಸೀರೀಸು ನಿಮ್ಗೆ ನಾಲ್ಕು ಆಪ್ಷನ್ಯಾಗ ನಾಲ್ಕು ಆಪ್ಷನ್ ಬಗ್ಗೆನೂ ಕೂಡ ನಾಲ್ಕು ನಾಲ್ಕು ಲೈನ್ ಗೊತ್ತಿದ್ದಾಗ ಮಾತ್ರ ನೀವು ಏಯ್ಟಿ ಪರ್ಸೆಂಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗಿರಿ ಅಂತ ಅರ್ಥ. ನಾಲ್ಕು ಆಪ್ಷನ್ಯಾಗ ನಿಮ್ಗೆ ಒಂದು ಒಂದು ಆಪ್ಷನ್ ಬಗ್ಗೆನೂ ಗೊತ್ತಿಲ್ಲ ಅಂದ್ರಪ್ಪ ಅಂದ್ರೆ ಇನ್ನೂ ನೀವು ಟ್ರ್ಯಾಕಿಗೆ ಹತ್ತಿಲ್ಲ ಅಂತ ತಲೆ ಇಟ್ಕೊಂಬಿಡ್ರಿ fix. Okay, K M Suresh sir ಬುಕ್ಕನ್ನು ಕೂಡ ಲೈನ್ ಟು ಲೈನ್ ಓದ್ಬೇಕಾ ನೀವು. ಒಂದು ಲೈನ್ ಬಂತ ಆ ಲೈನ್ ಹಿಂಗೆ ಹಿಂಗೆ ಹಾಕ್ಯಂತ ಹೋಗ್ಬೇಕು.
ಏ ನಮ್ದೇನು ಗಂಟು ಹೋಗುತ್ತೇನ್ರಿ, ಒಂದು ಶೀಸ್ ಕಡ್ಡಿ ಹೋಗುತ್ತಾ? ಬಿಟ್ರಪ್ಪ ಅಂದ್ರೆ ನಮ್ಮ ಬುಕ್ ಇದಾಗ್ತವೆ. ನಾವು ನಮ್ಮ ಬುಕ್ಕ ಹೆಂಗಾರ ಯೂಸ್ ಮಾಡ್ಕೋಬೋದು ನಾವು, ಹೌದಿಲ್ಲ? ಹೆಂಗಾರ ಯೂಸ್ ಮಾಡ್ಕೊಳ್ರಿ, ಓಕೆನಾ? ಇಷ್ಟು ಓದಿದ್ರಪ್ಪ ಅಂದ್ರೆ ಆರಾಮ್ಸೆ ನೀವು ಇನ್ನೇನು ನೆಕ್ಸ್ಟ್ ನೋಟಿಫಿಕೇಷನಲ್ಲಿ ಕೆ ಎಸ್ ಪಿ ಡಿಪಾರ್ಟ್ಮೆಂಟ್ ಇರ್ತೀರಂತ ಹೇಳ್ತೀನಿ ರೀ. ಇವು ನೋಡಿರಿ, ಪ್ರಾಕ್ಟಿಕಲಾಗಿ ಬೇಕಾದ್ರೆ ನೀವೇ ಥಿಂಕ್ ಮಾಡಿರಿ. ಇವು ಬುಕ್ಕ ಮುಂದೆ ಇಟ್ಕೊಳ್ರಿ, ಇಷ್ಟಿಷ್ಟು ಮಾರ್ಕ್ಸ್ ಆರಾಮ್ಸೆ ಒಂದು ಬುಕ್ಕ ತಂದು ಕೊಡ್ತೈತಿ. ಇದಂಥ ಮೆಥಡು. ಮತ್ತು ನನ್ನ ಯಾರ್ಯಾರು ಫ್ರೆಂಡ್ಸ್ ನಾವೇನು ಈಗೇನು ಗೌರ್ಮೆಂಟ್ ಜಾಬಲ್ಲಿ ಏನು ಆಗೈತಲ್ಲ ಅವರೆಲ್ಲ ಫಾಲೋ ಮಾಡಿದ ಮೆಥಡ್ ರೀ ಅದು. ಆ ಮೆಥಡ್ನ ನಿಮ್ಗೆ ನಾನು ಹೇಳಕತ್ತೀನಿ. ಸಂಕ್ಷಿಪ್ತವಾಗಿ ಇಷ್ಟು ಮಾಡಿದ್ರೆ ಸಾಕು ಅನಿಸ್ತದೆ. ಎಲ್ಲರಿಗೂ ಫೀಲ್ ಆಗೇ ಆಗಿರುತ್ತೆ. ಯಾಕಂದ್ರೆ ನಾವು ಒಂದು ಓದಿರ್ತೀವಿ, ಎಕ್ಸಾಮಿಗೆ ಒಂದು ಬಂದಿರ್ತಾವೆ, ಹೌದಲ್ರಿ? ನೋಡ್ರಿ, ಎಕ್ಸಾಮ್ ಎಕ್ಸಾಮು ಗೆಟ್ಟಿನ ಆಗೋದು ಇಷ್ಟೇ ರೀ. ನೀವು ಎಕ್ಸಾಮ್ ಹಿಂದಿನ ದಿನ ಅಥವಾ ಒಂದು ವಾರದ ಮುಂಚೆ ಏನೇನು ಮಾಡಿರ್ತೀರಲ್ಲ ಅವು ಪರ್ಫೆಕ್ಟಾಗಿ ಬಂದವಂದ್ರಪ್ಪ ಅಂದ್ರೆ ಪರೀಕ್ಷೆಗೆ ಅವನ ಸ್ಕೋರು ಜಾಸ್ತಿ ಆಗಿರ್ತೈತೆ ರೀ. ಅಥವಾ ಎಕ್ಸಾಮ್ ಎಂಟರಿಂದ ಹತ್ತು ಹಿಂದಿನ ದಿನ ನೀವು ಓದಿದ್ದ ಬೇರೆ, ಎಕ್ಸಾಮ್ಗೆ ಬಂದಿರೋದೋ ಬೇರೆ ಆದ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಅವ್ನ ಸ್ಕೋರ್ ಕಮ್ಮಿ ಆಗುತ್ತೆ. ಇಷ್ಟೇ ಇದ್ರಾಗ. ಅದು ಬಿಟ್ಟು ಮತ್ತೇನು ದೊಡ್ಡ ಪವಾಡ ಇಲ್ಲಿ ನಡೆಯಲ್ಲ ಇಲ್ಲಿ. ಹ್ಞೂ ಅಂದ್ರೆ ನೀವು ತಿಳ್ಕೊಬೇಕು, ಎಕ್ಸಾಮ್ ಹಿಂದಿನ ದಿನ ಏನೇನು ಓದ್ಬೇಕಪ್ಪ, ಏನೇನಿಲ್ಲಪ್ಪ, ಇವನ್ನೆಲ್ಲ ತಿಳ್ಕೊಂಡಾಗ ಮಾತ್ರ ಒಂದೊಂದೇ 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 ಜಡ್ಜ್ ಮಾಡ್ಬೋದು. ಕರೆಂಟ್ ಅಫೇರ್ಸು ಕೂಡ ಹಂಗೆ. ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೆಂಟ್ ಅಫೇರ್ಸ್ ಅಂದರೆ ಓದೋ ಟೈಮ್ನಾಗ ಸಿ ಎ ಬಸವರಾಜ ಬೊಮ್ಮಾಯಿ ಅವರು ಸಿ ಎಮ್ ಆಗ್ತಾರೆ. ಆಗಿದ ತಕ್ಷಣ ನಾನು ಅವತ್ತೇ ಅವು ಆಗಿದ ತಕ್ಷಣ ಇದು ಎಸ್ ಆರ್ ಬೊಮ್ಮಾಯಿ ಕೇಸ್ ನೋಡಿದ್ರಿ ನಾನು, ಹೌದಲ್ರಿ? ಆ ಕೇಸ್ ಬಗ್ಗೆ ನಾನು ಅವಾಗಲೇ ಬರ್ಕೊಂಡಿದ್ದೆ, ಇದು ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಬರುವಂಥ ಕ್ವಶನಲ್ಲಿ ಕೇಳೇ ಕೇಳ್ತಂದೇಳಿ. ನೋಡಿದ್ರಪ್ಪ, ಆ ಕ್ವಶನ್ ಆಲ್ರೆಡಿ ರೈಸ್ ಆಗಿತ್ತದು. ಈ ರೀತಿ ಗೆಸ್ ಮಾಡುವಂತಹ ಕೆಪೇಬಲ್ ನಮ್ಮಲ್ಲಿ ಇರಬೇಕು. ಅವ್ರು ಅಗದಿ ಫೇಮಸ್ ಪರ್ಸನ್ ಅದಾರಪ್ಪ, ಅವತ್ತೇ ನೀವು ಅನ್ಕೊಂಬಿಡ್ಬೇಕು, ಅದ್ರ ಬಗ್ಗೆ ಕ್ವಶನ್ ಬಂದೇ ಬರುತ್ತೆ. ಇತ್ತೀಚೆಗೆ ಮನಮೋಹನ್ ಸಿಂಗ್ ಅವರು ಏನ್ರಿ ತೀರೋದ್ರು, ಸೊ ಅವ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಮಾರ್ಕ್ಸ್ ಬಂದೇ ಬರ್ತಾವೆ. ಬೇಕಾದ್ರೆ ನೀವು ಬೆಟ್ ಮಾಡ್ಬೋದು, ಅದು ಬೇಕಾದ್ರೆ ಬೆಟ್ ಕಟ್ಬೋದು ನನಗೆ. ಹ್ಞೂ ಚಾಲೆಂಜ್ ಮಾಡಿರ್ಬೇಕಾದ್ರೆ ಮನಮೋಹನ್ ಸಿಂಗ್ ಬಗ್ಗೆ ಕ್ವಶನ್ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಬಂದೇ ಬಂದಿರ್ತವೆ. ನೀವು ಕರೆಂಟ್ ಅಫೇರ್ಸ್ ಕೂಡ ಹಂಗೆ ರೀ, ಕೆಲವೊಂದು ಟೈಮ್ ನೀವು ಓದಿದ್ದು ಎಲ್ಲ ಬರ್ತಾವಂತ ಅರ್ಥ ಇಲ್ಲ. ಕರೆಂಟ್ ಅಫೇರ್ಸ್ ಬಗ್ಗೆ ನೋಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ಅವು ಬರದೇ ಹೋದ್ರಪ್ಪ ಅಂದ್ರೆ ಆ ಒಂದು ಪರ್ಸನ್ ನೇಮ್ ನೀವೇನಾದ್ರು ಕೇಳಿರ್ತೀರ ಕರೆಂಟ್ ಅಫೇರ್ಸಲ್ಲಿ, ಹಾಕಿ ಬಿಡ್ಬೇಕ್ರಿ ಅವಾಗ. ಅದು ನೈಂಟಿ ನೈನ್ ಪರ್ಸೆಂಟ್ ಅದೇ ಆಗಿರುತ್ತೆ ಆನ್ಸರ್, ನಮ್ಗೆ ಗೊತ್ತಿರ್ತೈತಿ, ಆದರೂ ಆ ಟೈಮ್ನಾಗ ಅದೇ ಆನ್ಸರ್ ಆಗಿರ್ತೈತಿ. ಹ್ಞೂ ಇದು ಅರ್ಥ ಆತು ಅನ್ಕೊಳ್ತೀನಿ. ನೆಕ್ಸ್ಟು ಗೊತ್ತಿರದೇ ಇರುವ ಆನ್ಸರ್ನ ಯಾವ ರೀತಿಯಾಗಿ ನಾವು ಅಟೆಂಡ್ ಮಾಡಬೇಕು ಅಂತಂದೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಂಬ್ರಿ. ಈ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಓಕೆನಾ? ಒಂದು ಸಾರಿ ಇವನು ಫಾಲೋ ಮಾಡಿರಿ. ಇದೇ ಪರ್ಮನೆಂಟ್ ಅಂತ ನಾನು ಹೇಳಕತ್ತಿಲ್ಲ, ಅಥವಾ ಇಷ್ಟೇ ಓದ್ರಿ ಅಂತ ಹೇಳಕತ್ತಿಲ್ಲ, ನಾವೇನೇನು ಮಾಡೀವಪ್ಪ ಅಂತ ನಿಮ್ಮ ಮುಂದೆ ಹೇಳಕತ್ತೀನಿ, ಕನ್ನಡಿ ತೋರ್ಸಕತ್ತೀನಿ.
ನಿಮ್ಮ ಇಷ್ಟ ಅದು, ನೀವು ಫಾಲೋ ಮಾಡ್ಬೋದು, ಮಾಡ್ದೇ ಇರಬಹುದು. ಓಕೆ, ಆಮೇಲೆ ಇಷ್ಟು ಮಾಡಿದ್ನ್ಯಾ ಬರಲಿಲ್ಲ, ಬಂದ ಬಂತು ಬರ್ತಾವೆ, ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕವು. ನೀವೇನು ಮಾಡಿರ್ತೀರ ಅಂದ್ರಪ್ಪ ಅಂದ್ರೆ ಓದೋ ಟೈಮ್ನಾಗ ಇದು ಒಂದು ಸಕ ಎರಡು ಸಾರಿ ಒಂದೊಂದು ಸಾರಿ ಓದಿದ್ರಪ್ಪ ಅಂದ್ರೆ ಅಲ್ರಿ, ಅಪ್ ಟು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಇವನು ಓದಲೇಬೇಕು, ಇವನು ಕಂಪಲ್ಸರಿ ಓದ್ಬೇಕು ಇವನು. ಏ ನಾನು ಒಂದು ಸಾರಿ ಪರಂ ಬುಕ್ಕ ಮುಗಿಸ್ಬಿಟ್ನೆ, ಗರುಡ ಬುಕ್ಕ ಮುಗಿಸ್ಬಿಟ್ನೆ, ಚಿಗುರು ಬುಕ್ಕ ಮುಗಿಸ್ಬಿಟ್ನೆ, ಪಾಸ್ ಹಾಕೇನ ಅಂದ್ರಪ್ಪ ಅಂದ್ರೆ ಹ್ಞೂ ಹ್ಞೂ ಸೈಂಟಿಫಿಕ್ ಏನು ಗೊತ್ತೇನ್ರಿ, ಒಬ್ಬ ಮನುಷ್ಯ ಇವತ್ತು ಓದಿರ್ತೀವಿ ಅಂದ್ರಪ್ಪ ಅಂದ್ರೆ ಒಂದು ಯಾವುದೋ ಟಾಪಿಕ್ ಕವರ್ ಮಾಡಿರ್ತೀವಿ ಅನ್ಕೊಳ್ರಿ, ಒಂದು ತಾಸು ಓದಿರ್ತೀವಿ, ಒಂದು ತಾಸು ಓದಿದ್ದ ಟಾಪಿಕ್ ಒಂದು ಇನ್ನೊಂದು ತಾಸು ಆಗೋದ್ರೊಳಗೆ ಅದ್ರಾಗ ಆಲ್ರೆಡಿ ಎಷ್ಟು ಪರ್ಸೆಂಟ್ ಮರ್ತಿರ್ತೀವಿ ಅಂದ್ರಪ್ಪ ಅಂದ್ರೆ ten to twenty percent already ಮರ್ತು ಹೋಗಿರ್ತೀವಿ ನಾವು ಒಂದು ಒನ್ ಅವರ್ ಆದ ತಕ್ಷಣ. ಅದೇ ಸಾಯಂಕಾಲ ಆಗಿದ ತಕ್ಷಣ ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ತಲೆಯಾಗ ಅಷ್ಟೇ ಇರ್ತೈತಿ, ಫಾರ್ಟಿ ಪರ್ಸೆಂಟ್ ಆಲ್ರೆಡಿ ಮರ್ತು ಹೋಗಿರ್ತೀವಿ. ಅದೇ ಸೆವೆನ್ ಡೇಸ್ ಆದ್ರಪ್ಪ ಅಂದ್ರೆ ಇದ್ರಾಗ ಉಳಿದಿರೋದು ನಮ್ಗೆ ಕೇವಲ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಉಳಿದಿರ್ತೈತಿ. ಹ್ಞೂ ಯಾವುದೋ ಒಂದು ಸಾಮ್ರಾಜ್ಯ ಬಗ್ಗೆ ಓದಿರ್ತೀವಿ, ಟ್ವೆಂಟಿ ಪರ್ಸೆಂಟ್ ಸೆವೆನ್ ಡೇಸ್ ಆಗೋರಿಗೆ already eighty percent already delete ಆಗಿರುತ್ತೆ ನಮ್ಮ ತಲೆಯಾಗ, ಇರೋದ ಟ್ವೆಂಟಿ ಪರ್ಸೆಂಟ್. ನಾವೇನು ಮಾಡ್ಬೇಕು, ರೀಚಾರ್ಜ್ ಮಾಡ್ಕೋಬೇಕು day by day by day. ಹೆಂಗಪ್ಪ, ಈಗನೂ ಓದಿರ್ತೀರಿ, ಪರಂ ಬುಕ್ಕ ಓದಿರ್ತೀರಿ, ಒಂದು ಫುಲ್ ಡೇ ಓದಿರ್ತೀರಿ ಅನ್ಕೊಳ್ರಿ, ಮಕ್ಕನಿಗಿಂತ ಅರ್ಧ ತಾಸು ಎಷ್ಟು ರೀ, ಒಂದು ten minutes to twenty minutes ಏನೇನು ಓದಿದ್ನಪ್ಪ ಅಂತೇಳಿ ಸುಮ್ಮನೆ ಪೇಜ್ ಓದೋದು ಬೇರೆ ನೋಡೋದು ಬೇರೆ. ನಾ ಏನು ಮಾಡ್ಬೇಕಂದ್ರೆ ರಿವಿಷನ್ ಮಾಡ್ಬೇಕು, ರಿವಿಷನ್ ಮಾಡ್ಬೇಕು ರೀ, ನಾಟ್ ವಾಪಸ್ ಓದೋದಿಲ್ಲಲ್ರಿ. ರಿವಿಷನ್ ಹೆಂಗೆ ಮಾಡ್ಬೇಕು, ಜಸ್ಟ್ ಅಪ್ಪ ಹಿಂಗೆ ನೋಡಿದೆ ಒಂದು ಯಾವುದೋ ಪೇಜ್ನಾಗ ಇರ್ತಾ, ನಾವೇನು ಸೀಸ್ ಕಡಿಲಿ ಮಾರ್ಕ್ ಮಾಡಿರ್ತೀವಲ್ಲ ಅದನ್ನ ಅಷ್ಟೇ ನೋಡ್ಕೊಂತ ಹೋದ್ರಪ್ಪ ಅಂದ್ರೆ ಸಾಕ್ರಿ. ಓಕೆನಾ? ಇದಾದಮೇಲೆ ನೆಕ್ಸ್ಟ್ ಮೂರು ದಿನಕ್ಕೊಮ್ಮೆ ರಿವಿಷನ್ ಮಾಡ್ಬೋದು, ಅಥವಾ ನೀವು ಒಂದು ವಾರಕ್ಕೊಮ್ಮೆ ರಿವಿಷನ್ ಮಾಡ್ಬೋದು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ಅದು ಮರೆಯುವಂಥ ಚಾನ್ಸೇ ಅಲ್ರಿ. ಮಿನಿಮಮ್ ಇವೆಲ್ಲ ಬುಕ್ಕ ನೀವು ಸಿಕ್ಸ್ ಟು ಸೆವೆನ್ ಟೈಮ್ ಓದ್ಬೇಕು ನೋಡ್ರಿ. ಎಷ್ಟು ರೀ? ಸಿಕ್ಸ್ ಟು ಸೆವೆನ್ ಟೈಮ್ ಓದ್ಬೇಕು. ನಾನು ಎಷ್ಟು ಸಾರಿ ಓದಿ ನಮ್ಗೆ ಗೊತ್ತಿಲ್ಲ. ನಾನು ನಾಲ್ಕು ಸಾವಿರ ಪಿ ಸಿ ಎಕ್ಸಾಮ್ ಬರೆಯೋಕಾದ ಚಿಗುರು ಬುಕ್ಕನ ನಾಳೆಗತಿ ಎಕ್ಸಾಮ್ ಐತೆ ಅಂದ್ರಪ್ಪ ಅಂದ್ರೆ ಮಿನಿಮಮ್ ಎಂಟಕ್ಕೆ ಹಾಂ ಫುಲ್ ಡೇಲಿ ಮುಗಿಸಿದ್ರಿ ನಾನು ಅದನ್ನು. ಫುಲ್ ಡೇಲಿ ಅದೇ ಒಂದು ಬುಕ್ಕ ಓದಿದ್ದೆ ನಾನು. ಮಿನಿಮಮ್ ಅದೇ ಒಂದು ಬುಕ್ದಾಗ ಒಂದು ಸೆವೆಂಟಿ ಸಿಕ್ಸ್ ಪ್ಲಸ್ ಸ್ಕೋರ್ ಮಾಡಿದ್ದೆ. Direct indirect current affairs mentality ಎಲ್ಲ ಕೈ ಹಿಡಿದಿರ್ತಾವೆ ರೀ, ಅದೇ ಒಂದು ಬುಕ್ದಿಂತಲ್ಲ. ಸೊ ಅಷ್ಟು ಓದಿದ್ರಪ್ಪ ಅಂದ್ರೆ ನಿಮ್ಗೆ ಏನೋ ಒಂದು ಅಲ್ಲಿ ಒಂದು ನಲ್ವತ್ತರಿಂದ ಐವತ್ತು ಮಾರ್ಕ್ಸ್ ಬಂದ್ವಾ, ಒಂದು ನಲ್ವತ್ತು ಮಾರ್ಕ್ಸ್ ಬಲ್ರಿ ನಮ್ಗೆ ಸಾಕು. ಇವೆರಡರಿಂದ ಬುಕ್ ನಲ್ವತ್ತು ಮಾರ್ಕ್ಸ್ ಬರ್ತಾವೆ. ಆದಮೇಲೆ ಇಲ್ಲೊಂದು ಕರೆಂಟ್ ಅಫೇರ್ಸ್ ಹತ್ತು ಮಾರ್ಕ್ಸ್, ನಲ್ವತ್ತೊಂದು ಹತ್ತು ಎಷ್ಟು ರೀ ಐವತ್ತು, ಇದೊಂದು ಹತ್ತು ಮಾರ್ಕ್ಸ್, ಅರವತ್ತು ಮಾರ್ಕ್ಸ್ ಬಂದವು. ನೆಕ್ಸ್ಟ್ ಇಲ್ಲಿ ಡೈ ಸೀರೀಸ್ ಒಂದು ಹಳೆ ಕ್ವಶನ್ ಬ್ಯಾಂಕ್ ಕ್ವಶನ್ ಬ್ಯಾಂಕ್ದು ಒಂದು ನಾಲ್ಕು ಎತ್ತು ಓದಿರ್ತಾರೆ, ಈ ಒಂದು ಐದು ಅರವತ್ತೈದು, ಇಲ್ಲಿ ಒಂದು ಐದು ಬಂದು ಒಂದಕ್ಕೆ ಎಪ್ಪತ್ತಾಯ್ತು. ಮತ್ತು ಅಲ್ಲಿ ಇಲ್ಲಿ ಓದಿದ್ದು ಅಂದ್ರಪ್ಪ ಅಂದ್ರೆ ಅದೊಂದು ಹತ್ತು ಮಾರ್ಕ್ಸ್, ಒಂದು ಎಂಬತ್ತು ಮಾರ್ಕ್ಸ್ ಐವತ್ತು. ಇಷ್ಟೇ ಸಿಂಪಲ್. ಇಲ್ಲಿ ಮಿನಿಮಮ್ ಹೇಳಕತ್ತೀನಿ ನಾನು, ಮ್ಯಾಕ್ಸಿಮಮ್ ಇಲ್ಲೇ ಐವತ್ತು ಮಾರ್ಕ್ಸ್ ಬರ್ಬೋದು ನಿಮ್ಗೆ. ಹ್ಞೂ.
ಅದು ಕ್ವಶನ್ ಪೇಪರ್ ತೆಗಿಯೋ ನಾನಲ್ಲ, ಟ್ರೆಂಡ್ ಮೇಲೆ ಹೋಗ್ತದೆ. ನೀವೇ ಮಾಡಬೇಕು, ಒಂದು ಎರಡು ಮುಗಿಸಿದ ಮೇಲೆ ಡೈ ಸೀರೀಸ್ ಓದ್ತೀರ, ಇಲ್ಲಿ ಕ್ವಶನ್ ಯಾವ ರೀತಿ ಬರ್ತಾವು, ಈ ಒಂದು ಬಂದಿರುವಂತಹ ಕ್ವಶನ್ ಬ್ಯಾಂಕಲ್ಲಿ ನನ್ನ ಒಂದು ಮೇಲಿನ ಪುಸ್ತಕದಲ್ಲಿ ಅದ್ರ ಬಗ್ಗೆ ಕೊಟ್ಟದಾರ ಕೊಟ್ಟಾರ ಕೊಟ್ಟಿಲ್ಲ ಇಷ್ಟು ನೋಡ್ಕೇಳ್ರಿ. ಇದ್ರ ತಕ್ಕಂಗೆ ಇಲ್ಲಿ ಬಂದವ, ಓಕೆ ನಾ ಸರಿಯಾದ ಪಾತಲ್ಲಿ ಅದೀನಿ ಅಥವಾ ಸರಿಯಾದ ಟ್ರ್ಯಾಕಲ್ಲಿ ಅದಾವು, ನಾವು ಓದುವಂತಹ ಬುಕ್ಕೂ ಕೂಡ ಚೆನ್ನಾಗಿದಾವು ಅಂತಂದೇಳಿ ನೀವು ಅನ್ಕೊಳ್ರಿ. ಇಲ್ಲಿ ಇರುವಂತಹ ಪುಸ್ ಇಲ್ಲಿರುವಂಥ ಕ್ವಶನ್ ಇಲ್ಲಿ ಏನು ಸ್ವಲ್ಪ ಇಲ್ಲ ಅಂದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗೇ ಆಗ್ಯಾವ್ರಿ. ಯಾಕಂದ್ರೆ ನಾವು ಕೂಡ ಅದೇ ಓದಿವಿ, ಪದೇ ಪದೇ ಅದೇ ಹೇಳಕತ್ತೀನಿ ನಿಮ್ಗೆ, ಏನೋ ನಾವು ಓದೀವಿ, ಇದು ಮಾತ್ರ ನಾನು ಹೇಳಬಲ್ಲೆ. ಇದಕ್ಕಿಂತ ಜಾಸ್ತಿ ಇವನ್ನ ಎಲ್ಲ ಆ ಥರ ಬುಕ್ ಅದಾವ್ರಿ, ಆದರೂ ಕೂಡ ನಾನು ಯಾವುದೂ ಕಂಪ್ಲೀಟ್ ಮಾಡಿಲ್ಲ. ಇಷ್ಟು ಓದಿದ್ರೆ ನನಗೆ ಸಾಕು ಅನಿಸತ್ತೆ. ಇವಾಗ ಕಂಪ್ಲೀಟ್ ಮಾಡ್ಕೊಂಡಿವಿ ಆಲ್ಮೋಸ್ಟ್. ಓ ಸ್ಟಾರ್ಟಿಂಗ್ ಇಷ್ಟು ಓದಿದ್ವು ಅಂತ ನಿಮ್ಮ ಮುಂದೆ ಹೇಳಕತ್ತೀನಿ ನಾನು ಅಷ್ಟೇ, ಓಕೆನಾ? ಈ ಡೈ ಸೀರೀಸಲ್ಲಿ ಕೇಳುವಂತಹ ಪ್ರಶ್ನೆ ಅಥವಾ K S, P D O, P C ಅಲ್ಲೇನು ಕೇಳಿರ್ತಾರಲ್ಲ, ಆ ಪ್ರಶ್ನೆ ಪತ್ರಿಕೆ ಇಲ್ಲಿ ಬಂದವಂದ್ರಪ್ಪ ಅಂದ್ರೆ ಬರದೇ ಹೋದ್ರಪ್ಪ ಅಂದ್ರೆ ನೀವೇನು ಮಾಡಬೇಕು, ನೆಕ್ಸ್ಟ್ ಅದ್ರ ಬಗ್ಗೆ ಎಲ್ಲೆಲ್ಲಿ ಕೇಳಾರಪ್ಪ ಆ ಟಾಪಿಕ್ ಬಗ್ಗೆ ಆ ಒಂದು ಇನ್ನೊಂದು ರೆಫರೆನ್ಸ್ ಬುಕ್ಕಲ್ಲಿ ತೊಗೊಂಡು ನೋಡ್ಕೊಂಡ್ರೆ ಮುಗೀತ್ರಿ. ಓಕೆ, ಎಲ್ಲವೂ ಕೂಡ ಇದ್ರಾಗ ಬರ್ಬೇಕನ್ನೋದು ಸುಳ್ಳು, ಇದ್ರಾಗ ಬರ್ತಾವ ಅನ್ನೋದು ಸುಳ್ಳು. ಹೇಳಿದ್ನಲ್ಲ, ನೂರು ಮಾರ್ಕ್ಸ್ ಕೇಳ್ತಾರಂದ್ರೆ ಹತ್ತು ಮಾರ್ಕ್ಸ್ ಯಾರಿಗೆ ಗೊತ್ತಿರಲ್ಲ, ಅವು ತೊಂಬತ್ತು ಮಾರ್ಕ್ಸ್ ಅಷ್ಟೇ ಗೊತ್ತಿರ್ತಾವ್ರಿ. ಆ ತೊಂಬತ್ತು ಮಾರ್ಕ್ಸಲ್ಲಿ ನಾವೇನು ಮಾಡ್ಬೇಕಂದ್ರಪ್ಪ ಅಂದ್ರೆ ಇಲ್ಲಿ ಒಂದು ಐವತ್ತು ಮಾರ್ಕ್ಸ್ ಬರ್ತಾವ ಅನ್ಕೊಳ್ರಿ. ಓಕೆ, ಇಲ್ಲಿ ಎರಡು ಸೇರಿದ್ರಪ್ಪ ಅಂದ್ರೆ ಒಂದು ಅರವತ್ತು ಮಾರ್ಕ್ಸ್ ಬ ಅಂದ್ರೆ ಇದು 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 ಅರವತ್ತು ಮಾರ್ಕ್ಸ್ ಬಲ್ರಿ, ಇಲ್ಲಿ ಹತ್ತು ಇಲ್ಲಿ ಹತ್ತು ಮುಗೀತು, ಎಂಬತ್ತು ಮಾರ್ಕ್ಸ್ ಆಗೋತು. ಇನ್ನೊಂದು ಏನು ಮಾಡ ಏನು ಮಾಡ್ತೀವಿ ಅಂದ್ರಪ್ಪ ಅಂದ್ರೆ ನಾವು ಗೊತ್ತಿರ್ತದೋ ಆದರೂ ಕೂಡ ಅದನ್ನು ತಪ್ಪು ಹಾಕ್ತೀವ್ರಿ ನಾವು. ಹಿಂಗೆ ಮಾಡಿದ್ರಪ್ಪ ಅಂದ್ರೆ ಯಾರು ಗೆಟ್ಟಿನ ಆಗೋದಿಲ್ಲ. ಪರೀಕ್ಷೆ ಒಳಗೆ ಹೋ ಎಕ್ಸಾಮ್ ನೀವು ಬರೆದ್ರು ವೇಸ್ಟು. ಓಕೆ, ಏನು ಓದಿದ್ರು ಕೂಡ ವೇಸ್ಟ್. ಸೊ ಅವು ತಪ್ಪು ಮಾಡುವಂತಹ ಏನು ರೀ, ಈ ತಪ್ಪು ಮಾಡುವಂಥದ್ದು ಕೂಡ ಕಡಿಮೆ ಆಗ್ಬೇಕು, ಅವಾಗ ಮಾತ್ರ ನಾವು ಎಕ್ಸಾಮ್ನಾಗ ಗೆಟ್ಟಿನ ಆಗ್ತೀವಿ. ಓಕೆ, ಇದು ಅರ್ಥ ಅನ್ಕೊಳ್ತೀನಿ. ನೆಕ್ಸ್ಟ್, ಗೊತ್ತಿರದೇ ಇರುವ ಕ್ವಶನ್ ಯಾವ ರೀತಿ ಅಟೆಂಡ್ ಮಾಡಬೇಕು ಅಂತಂದೇಳಿ ನನ್ನದೇ ಆಗಿರ್ತಕ್ಕಂಥ ಇಷ್ಟು ದಿನ ಏನು ನಾನು ಸ್ಟಡಿ ಮಾಡೀನಲ್ಲ, ಕೆಲವೊಂದಿಷ್ಟು ಅಪ್ಲೈ ಮಾಡೀನಿ ರೀ. ಅವೆಲ್ಲ ನೈಂಟಿ ಪರ್ಸೆಂಟ್ ಅಪ್ಲೈ ಆಗೋದವು, ನೈಂಟಿ ನೈನ್ ಪರ್ಸೆಂಟ್ ಅಪ್ಲೈ ಆಗೋದವು. ಇನ್ನು ಒಂದು ಪರ್ಸೆಂಟ್ ಅಲ್ಲೊಂದು ಇಲ್ಲೊಂದು ಕೈ ಕೊಡ್ತಾವು. ಹ್ಞೂ ಅವನೊಂದು ಸರಿ ನಿಮ್ಗೆ ಹೇಳ್ತೀನಿ, ನಿಮ್ಗೆ ಏನಾದರೂ ಇಷ್ಟ ಆದ್ರಪ್ಪ ಅಂದ್ರೆ ನೀವು ಫಾಲೋ ಮಾಡ್ರಂತೆ. ಓಕೆ, ಎಲ್ಲರಿಗೂ thank you very much, all the best.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.